ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ Jnyan Sagara YouTube ಚಾನಲ್ಗೆ ಸ್ವಾಗತ. ಇವತ್ತು ಫೋಟೋ ಸೈಜನ್ನು ಹೇಗೆ ರೆಡ್ಯೂಸ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಯಾವುದೇ ಅಪ್ಲಿಕೇಶನ್ ಹಾಕುವಾಗ ಫೋಟೋಸ್ಗಳನ್ನು ಒಂದು ನಿರ್ದಿಷ್ಟ ಸೈಜ್ನಲ್ಲಿ ಅಪ್ಲೋಡ್ ಮಾಡಲು ಕೇಳ್ತಾರೆ. ಸೊ ಹಾಗಾಗಿ ಫೋಟೋ ಸೈಜನ್ನು ರೆಡ್ಯೂಸ್ ಮಾಡೋದಕ್ಕೆ ಒಂದು ಈಸಿಯಾಗಿರ್ತಕ್ಕಂಥ ಆ್ಯಪ್ ಇದೆ. ಸೊ ಆ ಆ್ಯಪಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ರಿಸೈಜ್ ಆರ್ ಕಾಂಪ್ರೆಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲೇ ನಿಮಗೆ ಕೆಲವೊಂದಿಷ್ಟು ಆಪ್ಷನ್ಗಳು ಬರ್ತವೆ. ಅಲ್ಲಿ ನಿಮಗೆ ಯಾವುದರಲ್ಲಿ ಅಂದರೆ maximum, high, very high, high, good, average, above average, low, very low, custom KBL ಇರ್ತದೆ, ಕಸ್ಟಮ್ MBL ಇರ್ತದೆ. ಸೊ ನಮಗೆ ಕಸ್ಟಮ್ KBL ಬೇಕಾಗಿರುತ್ತೆ, KBL ಬೇಕಾಗಿದೆ. ಸೊ ಹಾಗಾಗಿ ಕಸ್ಟಮ್ KB ಅಂತ ಇಟ್ಕೋತೀವಿ. ನಮಗೆ ಎಷ್ಟು ಬೇಕೋ ಅಷ್ಟು ಸೈಜನ್ನು ನಾವು ಇಲ್ಲಿ ಹಾಕೋಬೇಕು. ನಮಗೆ ಬಿಲೋ 50 ಬೇಕಾಗಿದೆ ಅಂದರೆ ಬಿಲೋ 50 KB ಬೇಕಾಗಿದೆ. ಸೊ ಹಾಗಾಗಿ ನಾವು 50 ಅಂತ ಹಾಕೋಣ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇವಾಗ ಆಯ್ತು ನೋಡಿ, ಇದು ಪ್ರಿಸೈಸ್ ಆಗಿದೆ. ಇಲ್ಲಿ ನೋಡಿ 44.75 KB ಆಗಿದೆ. ಸೊ ಇದು ಇವಾಗ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರ್ತದೆ. ಆ್ಯಪ್ನ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.